ನಮಗೆ ಕಲಿಸುವ ವಿಷಯದಲ್ಲಿ ಕೋಳಿಯೇನೂ ಕಡಿಮೆ ಇಲ್ಲ ಅನ್ನೋದು ಒಬ್ಬ ಅನುಭವಿಯ ಮಾತು. ಕೋಳಿಯಿಂದ ಕೂಡ ಕಲಿಯಬಹುದು. ಏನನ್ನ ಅಂತ ಅಂದರೆ, ಯುದ್ಧಂಚ ಪ್ರಾತರುತ್ಥಾನಂ ಭೋಜನಂ ಸಹ ಬಂಧುಭಿಃ ಸ್ತ್ರೀಯ ಮಾಪದ್ಗತಾಂ ರಕ್ಷೇತ್ ಚತುಶಿಕ್ಷೇತ ಕುಕ್ಕುಟಾತ್. ನಾಲ್ಕು ಅಂಶಗಳನ್ನು ಕೋಳಿ ಕಲಿಸತ್ತಂತೆ ನಮಗೆ. ಯಾವುದು? ಯುದ್ಧ. ಕೋಳಿಯ ಸಂಗರ ಸಂಘರ್ಷ ಅನ್ನೋದು ಪ್ರಸಿದ್ಧವಾದದ್ದೇ. ಕೋಳಿ ಪಡೆ ಅಂತಲೇ ಮಾಡ್ತೀವಿ. ಅದು ಅತ್ಯಂತ ಶೌರ್ಯದಿಂದ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡತ್ತೆ. ಮತ್ತು ಎರಡನೆಯದ್ದು, ಅದು ಬೆಳಗ್ಗೆ ಬೇಗ ಏಳತ್ತೆ. ಪ್ರಾತರುತ್ಥಾನಂ, ಕೋಳಿ ಕೂಗಿಯೇ ಬೆಳಗಾಗತ್ತೆ ಅನ್ನೋ ಮಾತು ಇದೆಯಲ್ಲ, ಬೇಗ ಏಳಬೇಕು. ಇದನ್ನು ಕೋಳಿಯಿಂದ ಕಲಿಬೇಕು. ಭೋಜನಂ ಸಹ ಬಂಧುವಿಹಿ, ಕೋಳಿ ಒಂದೇ ತಿನ್ನೋದಿಲ್ಲ ಯಾವತ್ತು, ಅದು ತನ್ನವರನ್ನು ಸೇರಿಸಿಕೊಂಡೇ ಆಹಾರ ಸ್ವೀಕಾರ ಮಾಡೋದು. ತನ್ನವರೊಂದಿಗೆ ಆಹಾರ ಸ್ವೀಕಾರವನ್ನು ಕೋಳಿಯಿಂದ ಕಲಿಯಬೇಕು. ಸ್ತ್ರೀಯಮಾಪದ್ಗತಾಂ ರಕ್ಷೇತ್, ತನ್ನ ಸಂಗಾತಿಗೆ ತೊಡಕು ಬಂತು ಅಂತ ಅಂದರೆ ಎಷ್ಟೇ ಕಷ್ಟವಾದರೂ ಕೋಳಿ ಅದನ್ನು ಕಾಪಾಡುತ್ತಂತೆ. ಹಾಗಾಗಿ ಸ್ತ್ರೀ ರಕ್ಷಣೆಯನ್ನು ಕೂಡ ಕೋಳಿಯಿಂದ ಕಲಿಯಬೇಕಾದದ್ದಿದೆ ಅಂತ ಒಬ್ಬ ಅನುಭವಿ ಹೇಳ್ತಾನೆ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.